ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ನಾನಿವತ್ತು ತುಂಬ ಖುಷಿಯಾಗಿದ್ದೀನಿ. ಯಾಕೆಂದರೆ ನಮ್ಮ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi ಆದಿತ್ಯನಾಥ್ ಮುಖ್ಯಮಂತ್ರಿ ಅಂದರೆ ಆ ರೀತಿ ಇರಬೇಕು ಕಣ್ರಿ. ನಾನು ಹೇಳೋದಿಷ್ಟೇ, Yogi ಆದಿತ್ಯನಾಥ್ ತಗೊಂಡಿರೋ ನಿರ್ಧಾರದಿಂದ ವಿಪಕ್ಷಗಳು ಪತ್ರಗುಟ್ಟಿವೆ. ಮತ್ತು ಸೋಕಾಲ್ಡ್ ಏನು ಹೇಳ್ತಾರೆ ಶಾಂತಿ ಬಾಂಧವರು ಅಂತ ಅಂದರೆ ಮುಸ್ಲಿಂ ಕಮ್ಯುನಿಟಿಗೆ ಒಂದು ರೀತಿ ಮರ್ಮಾಘಾತ ಅಂತಲೇ ಅನ್ಬೋದು. Yogi ಆದಿತ್ಯನಾಥ್ ಅವರು ಒಂದು ನಿರ್ಧಾರ ಮಾಡಿದ್ದಾರೆ. ಅದೇನಪ್ಪ ಅಂತ ಅಂದರೆ ಸ್ನೇಹಿತರೆ, ಈ Wakf ಬೋರ್ಡ್ ಅಂತ ಏನು ಗುಮ್ಮ ಕಾಡ್ತಾ ಇದೆ ಇಡೀ ದೇಶದಲ್ಲಿ, ನಮ್ಮ ಮನಮೋಹನ್ ಸಿಂಗ್ ಮತ್ತು ನಮ್ಮ PV ನರಸಿಂಹರಾಯರು ಮಾಡಿರೋದಂಥ ಎಡವಟ್ಟುಗಳು ಅನ್ನೋದಕ್ಕಿಂತ ಅವ್ರ ಕೈಯಲ್ಲಿ ಮಾಡಿಸಿದಂಥ ಎಡವಟ್ಟುಗಳಿಗೆ ಇವತ್ತು ಕಂಡ ಕಂಡ ಆಸ್ತಿಗಳನ್ನೆಲ್ಲ ನಮ್ಮದು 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 ಅಂತ ಹೇಳೋ ಅಂಥ ಶಾಂತಿ ಬಾಂಧವರು ಮತ್ತು ಒಂದು ಮುಸ್ಲಿಂ ಸಮಾಜಕ್ಕೆ ಸೇರಿದಂಥವ್ರಿಗೆ Yogi ಆದಿತ್ಯನಾಥ್ ಖಡಕ್ಕಾಗಿ ಹೇಳಿದ್ದಾರೆ. ಸೊ ಏನು ಹೇಳಿದ್ದಾರೆ ಅಂತ ಅಂದರೆ, ಸಂಬಾಲಲ್ಲಿ ಯಾವ ರೀತಿ ನಮ್ಮ ದೇವಸ್ಥಾನಗಳು ಎಲ್ಲೆಲ್ಲಿ ಏನೇನು ಸಿಕ್ಕಿದೆ ಆ ರೀತಿ ನಾನು ಯಾವುದನ್ನು ಬಿಡಲ್ಲ. ಪ್ರತಿಯೊಂದು ದೇವಸ್ಥಾನಗಳು ಉತ್ಖನನ ಆಗಬೇಕು, ಎಲ್ಲೆಲ್ಲಿ ಏನೇನು ನಮ್ಮ ಹಿಂದೂ ಧರ್ಮ ಅಥವಾ ಎಲ್ಲ ಧರ್ಮಗಳಲ್ಲಿ ಯಾವ್ಯಾವ ರೀತಿ ಏನೇನಾಗಿದೆ, ಸೊ ನಾನು ಯಾವುದನ್ನು ಬಿಡಲ್ಲ. ಅದೇ ರೀತಿ ಮುಸ್ಲಿಮ್ಸ್ Wakf ಬೋರ್ಡ್ಗೆ ನಾನು ಒಂದು ಇಂಚು ಬಿಟ್ಕೊಡಲ್ಲ. ಅವ್ರದ್ದಿದ್ರೆ ಅವರು ದಾಖಲಾತಿಗಳನ್ನ ತರಲಿ, ಅಥವಾ ಅವ್ರದ್ದೇನಿದೆ as per court, as per procedure ನಮಗೇನಿದೆ ದಾಖಲಾತಿಗಳನ್ನ ಕೊಟ್ಟರೆ ನಾನು ಅವ್ರ ಆಸ್ತಿಗಳನ್ನ ಬಿಟ್ಕೊಡ್ತೀನಿ. ಆದರೆ ಸುಮ್ಮನೆ ಎಲ್ಲವನ್ನು ನಮ್ಮದು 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 ಅಂತ ಹೇಳೋ ಅಂಥ ಮನಸ್ಥಿತಿ ಇರೋ ಶಾಂತಿ ಬಾಂಧವರಿಗೆ ನಾನು Wakf ಬೋರ್ಡ್ಗೆ ಹೇಳ್ತಾ ಇರೋದು ಇಷ್ಟೇ, ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿನೂ ಬಿಡಲ್ಲ. ಅವರು ಅಕ್ರಮವಾಗಿ ಯಾವುದೆಲ್ಲ ತಗೊಂಡಿದ್ದಾರೆ ಅದನ್ನು ನಾನು ತಗೊಂಡು ಬಡವ್ರಿಗೆ, ದೀನ ದಲಿತರಿಗೆ ಹಂಚ್ತೀನಿ ಅಂತ ಹೇಳ್ತಾರೆ. ಎಷ್ಟು ಜನ ಹೇಳ್ತಾರೆ ರೀ ಮುಖ್ಯಮಂತ್ರಿಯಾಗಿ? ಇವರು ನಮ್ಮ ಅಸ್ಸಾಂ ಆದಿತ್ಯ ಬಿಸ್ವಾನ್ ಈ ಥರದವ್ರು ಬರಬೇಕು. ಸೊ ಇಡೀ ದೇಶಕ್ಕೆ ಮೋದಿ, ಇಡೀ ದೇಶಕ್ಕೆ Yogi ಅವರು ಮಾದರಿಯಾಗಿದ್ದಾರೆ ಮೋದಿಯವರಿಂದ. ಸೊ Wakf ಬೋರ್ಡ್ಗೆ ಖಡಕ್ಕಾಗಿ ಹೇಳಿದ್ದಾರೆ, ನಿಮ್ಮಲ್ಲಿರೋ ಅಕ್ರಮ ಆಸ್ತಿಗಳನ್ನ ನಾನು ಮುಟ್ಗೋಲು ಹಾಕೊಳ್ತೀನಿ, ನಿಮ್ದಿದ್ರೆ ನಿಮಗೆ ಕೊಡ್ತೀನಿ, ಒಂದು ಇಂಚು ಭೂಮಿನೂ ಬಿಡಲ್ಲ ಅಂತ. ಸೊ ಇದೇ ಪ್ರೇರಣೆ ನಮ್ಮ ಮುಖ್ಯಮಂತ್ರಿಗಳಿಗೂ ಆಗಲಿ, ತಮಿಳ್ನಾಡು ಮುಖ್ಯಮಂತ್ರಿಗೂ ಆಗಲಿ, ಕೇರಳದವ್ರಿಗೂ ಆಗಲಿ ಅಂತ ಹೇಳ್ತಾ, so once again hats off to Yogi Adityanath.